ಗೋ ಮಾತಾ ಕಿ! ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಗೋಹಂತಕರಿಗೆ ಬೆಂಬಲ ನೀಡುವಂತ ಸಿದ್ದರಾಮಯ್ಯನ ರಾಜ್ಯ ಸರ್ಕಾರಕ್ಕೆ, ಗೋ ಕಳ್ಳರಿಗೆ ಬೆಂಬಲ ನೀಡುವ ರಾಜ್ಯ ಸರ್ಕಾರಕ್ಕೆ, ಬೋಲ ಭಾರತ್ ಮಾತಾ ಕಿ!
ಜಾನುವಾರು ಸಂರಕ್ಷಣಾ ತಿದ್ದುಪಡಿ ವಿಧೇಯಕದ ವಿರುದ್ಧ ವಿಶ್ವ ಹಿಂದೂ ಪರಿಷತ್ ಪ್ರತಿಭಟನೆ. ಸಿದ್ದರಾಮಯ್ಯ ಸರ್ಕಾರ ವಿರುದ್ಧ ಧಿಕ್ಕಾರ ಕೂಗಿದ ಪ್ರತಿಭಟನಾಕಾರರು. ಪ್ರತಿಭಟನೆಯಲ್ಲಿ ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿ, ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಎಚ್ಕೆ ಪುರುಷೋತ್ತಮ್, ಜಗದೀಶ್ ಶೇನವ, ಶಿವಾನಂದ್ ಮೆಂಡನ್ ಉಪಸ್ಥಿತರಿದ್ದರು.
ಸಿದ್ದರಾಮಯ್ಯನವರು ಅವರ ಕ್ಯಾಬಿನೆಟ್ನಲ್ಲಿ ಏನೋ ಒಂದು ನಿರ್ಣಯ ತಗೊಂಡಿದ್ದಾರೆ. ಏನಂದರೆ, ಕರ್ನಾಟಕದಲ್ಲಿರ್ತಕ್ಕಂಥ ಗೋಗಳನ್ನು ಅಕ್ರಮ ಸಾಗಾಟ ಮಾಡಿ ಗೋ ಕಳ್ಳತನ ಮಾಡುವವರಿಗೆ ಎಲ್ಲರಿಗೂ ತುಂಬ ಕಷ್ಟ ಆಗ್ತದಂತೆ. ಅದಕ್ಕಾಗಿ ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆ 2020ನ್ನು ಸಡಿಲುಗೊಳಿಸಬೇಕು ಅಂತ. ಸಡಿಲುಗೊಳಿಸುವ ಮೂಲಕ ಮತ್ತಷ್ಟು ಗೋವುಗಳಿಗೆ ಇನ್ನಷ್ಟು ಕ್ರೂರತೆ ಹೆಚ್ಚಾಗಲಿ, ಸಾಗಾಟದಲ್ಲಿ ಹೆಚ್ಚಾಗಲಿ ಎನ್ನುವಂಥ ಒಂದು ಅಭಿಪ್ರಾಯ ಪ್ರಾಯಶಃ ಇವರಿಗೆ ಅಂತ ಅನ್ನಿಸ್ತದೆ. ಏನು ಸಡಿಲುಗೊಳಿಸಿದ್ದು ಅಂದರೆ, ಈಗ 2020ರ ಕಾಯ್ದೆ ಯಾವುದಿದೆ ಅದರಲ್ಲಿ ಅಕ್ರಮ ಗೋ ಸಾಗಾಟ ಮಾಡುವಾಗ ಗೋಹಂತಕರು ಗೋ ಸಾಗಾಟಕ್ಕೆ ಕೊಂಡೋಗುವಾಗ, ಗೋ ಕಳ್ಳತನ ಮಾಡಿ ಕೊಂಡೋಗುವಾಗ, ಗೋಗಳನ್ನು ಕೊಂಡು ಹೋಗುವಂಥ ವಾಹನವನ್ನು ವಶಪಡಿಸಿಕೊಂಡ್ರೆ ಅದನ್ನು ಇಂಟೀರಿಯಂ ಕಸ್ಟಡಿಗೆ ಕೊಡಬೇಕು ಅಂತ ಆದರೆ, ಈಗ ಆ ವಾಹನದ ವ್ಯಾಲ್ಯೂ ಎಷ್ಟಿದೆ, ಮೌಲ್ಯ ಎಷ್ಟಿದೆ, ಅಷ್ಟು ಸುಮಾರು 3 ಲಕ್ಷವೋ 5 ಲಕ್ಷವೋ 10 ಲಕ್ಷವೋ ಅಷ್ಟು ಹಣ ಕಟ್ಟಿ ಬ್ಯಾಂಕ್ ಗ್ಯಾರಂಟಿಯನ್ನು ಕೊಡಬೇಕು. ಆಗ ಮಾತ್ರ ಅವರಿಗೆ ಬಿಡುಗಡೆ ಕೊಡ್ತಾರೆ. ಈಗ ಇವರು ಮಾಡಿದ ತಿದ್ದುಪಡಿಯಿಂದಾಗಿ ಒಂದು ಏನೋ ಒಂದು ಇಂಡೆಮ್ನಿಟಿ ಬಾಂಡ್, ಇಂಡೆಮ್ನಿಟಿ ಬಾಂಡಿಗೆ ಸಹಿ ಹಾಕಿದರೆ ಸಾಕು, ಎಂಥ ಹಣ ಕೊಡಲಿಕ್ಕಿಲ್ಲ, ಗ್ಯಾರಂಟಿ ಇಲ್ಲ, ಏನಿಲ್ಲ, ಅವನಿಗೆ ಕೊಡುವುದು. ಈ ರೀತಿಯಲ್ಲಿ ಒಂದು ಹಿಂಸಾತ್ಮಕವಾಗಿರ್ತಕ್ಕಂಥ ಯಾವುದೇ ಪ್ರಾಣಿಗೆ ಹಿಂಸೆ ಆಗಬಾರದು ಅಂತ ನಮ್ಮ ಸಂವಿಧಾನ ಹೇಳ್ತದೆ.
ಪ್ರಾಯಶಃ ಅಲ್ಲಿ ಕ್ಯಾಬಿನೆಟ್ನಲ್ಲಿ ಆ ದಿವಸ ಕೂತ್ಕೊಂಡವರಿಗೆ ಸಂವಿಧಾನ ಗೊತ್ತಿರಲಿಲ್ವೋ, ಮಾನ್ಯ ಸಿದ್ದರಾಮಯ್ಯನವರಿಗೆ ಆ ಸಂವಿಧಾನದ ಪ್ರಿಯಾಂಬಲನ್ನು ಮೊನ್ನೆ ನವೆಂಬರ್ 26ಕ್ಕೆ ಬಹಳಷ್ಟು ಪ್ರಚಾರ ಮಾಡಿದ್ರು. ಆದರೆ ಅದರ ಒಳಗೆ ಏನುಂಟು ಅಂತ ಅವರು ಓದಿದಾರೋ ಅಥವಾ ಓದಿದ್ದು ಮರೆತು ಹೋಗಿದೋ, ಪ್ರಾಯ ಆಗಿದೆ ಅಲ್ಲ, ಮರೆತೋಗಿದೋ ಏನೋ ಎಂಥದ್ದು ಗೊತ್ತಿಲ್ಲ, ಅರ್ಥ ಆಗ್ಲಿಲ್ವೋ. ಅದರಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಅದರಲ್ಲಿ ಸ್ಪಷ್ಟವಾಗಿ ಹೇಳಿದೆ, article 51 AG, compassion to animals, ಅಂದ್ರೆ ಪ್ರಾಣಿಗಳ ಬಗ್ಗೆ ಕನಿಕರ ಇರಬೇಕು ಅಂತ. ಆದ್ರೆ ಇವರಿಗೆ ಕನ್ಫ್ಯೂಷನ್ ಆಗಿದೆ, ಪ್ರಾಣಿಗಳಿಗೆ ಕನಿಕರ ಇರಬೇಕೋ ಗೋ ಹಂತಕರಿಗೆ ಕನಿಕರ ಇರಬೇಕೋ ಗೊತ್ತಾಗ್ತಾ ಇಲ್ಲ. ಇವರು ಗೋಹಂತಕರ ಮೇಲೆ ಕನಿಕರವನ್ನು ತೋರಿಸಿಬಿಟ್ಟಿದ್ದಾರೆ. ಪ್ರಾಣಿಗಳಿಗೆ ಹಿಂಸೆ ಕೊಡುವಾಗ ಮನುಷ್ಯತ್ವ ಇರುವವನಿಗೆ ಅದನ್ನು ನೋಡಿದರೆ ಒಂದು ಮನಸ್ಸು ಕೆರಳದೆ ಇರುವುದಿಲ್ಲ.
ಗೋಗಳ್ಳರ ವಿರುದ್ಧ ವಾಗ್ದಾಳಿ ನಡೆಸಿದ ಶಿವಾನಂದ್ ಮೆಂಡನ್.
ಅದರ ನಂತರವೂ ಈ ರಾಜ್ಯದಲ್ಲಿ ನಿರಂತರವಾಗಿ ಅಕ್ರಮವಾಗಿ ಗೋ ಸಾಗಾಟ ಆಗಿ ಅಕ್ರಮವಾಗಿ ಹತ್ಯೆಯನ್ನು ಮಾಡ್ತಾ ಇದ್ದು, ಇದನ್ನು ಮನಗಂಡಂತ ಇಡೀ ಹಿಂದೂ ಸಮಾಜ, ಗೋಪ್ರೇಮಿಗಳು ನಿರಂತರವಾಗಿ 64ರಿಂದ ಹೋರಾಟವನ್ನು ಮಾಡಿಕೊಂಡು ಬರ್ತಾ 2020ರಲ್ಲಿ ಸುದೈವದಲ್ಲಿ ಗೋಗಳ ರಕ್ಷಣೆ ಮಾಡುವಂತ ಸರ್ಕಾರ ಈ ರಾಜ್ಯದಲ್ಲಿ ಹೊಸ ಕಾನೂನನ್ನು ತರ್ತದೆ. ಆ ಕಾನೂನಿನಲ್ಲಿ ಈಗಾಗಲೇ ನಮ್ಮ ದಿನೇಶ್ ಪೈಗಳು ಹೇಳಿದ ಹಾಗೆ ಒಂದು ವೆಹಿಕಲ್ನಲ್ಲಿ ಅಕ್ರಮವಾಗಿ ಗೋಸಾಗಾಟ ಮಾಡಿ ಬಿಡಿಸ್ಲಿಕ್ಕೆ 10 ಲಕ್ಷ ರೂಪಾಯಿ ವ್ಯಾಲ್ಯೂವಿನ ಆ ಗಾಡಿಗೆ ಬ್ಯಾಂಕಿನಲ್ಲಿ 10 ಲಕ್ಷವನ್ನು ಕಟ್ಟಬೇಕು. ಕಟ್ಟಿದ ನಂತರ ಒಂದು ವೇಳೆ ಆ ಕೇಸ್ ರುಜುವಾತಾದ್ರೆ ಅವರ ಕಟ್ಟಿದಂತ 10 ಲಕ್ಷ ರೂಪಾಯಿ ಕೂಡ ಸರ್ಕಾರಕ್ಕೆ ಹೋಗ್ತದೆ. ಇದು ಕಾನೂನು. ಅಷ್ಟು ಮಾತ್ರ ಅಲ್ಲ, ಮೋಟಾರ್ ಆಕ್ಟ್ ಕಾನೂನಿದೆ. ಅದೇ ರೀತಿಯಾಗಿ ದನ ಗೋವನ್ನ ಸಾಗಿಸಬೇಕಾದ್ರೆ ಅದಕ್ಕೆ ಪ್ರತ್ಯೇಕವಾದ ವಾಹನ ಬೇಕು. ಇವತ್ತೇನು ಆಂಬ್ಯುಲೆನ್ಸ್ ಅಲ್ಲಿ ಜನರನ್ನು ಕರ್ಕೊಂಡು ಹೋಗ್ತಾರೆ, ಅದಕ್ಕೆ ಪ್ರತ್ಯೇಕ ಇದೆ. ಅದೇ ರೀತಿಯಾಗಿ ಗೋವನ್ನು ಕೊಂಡೋಗ್ಬೇಕಾದ್ರೆ ಅದಕ್ಕೆ ಪ್ರತ್ಯೇಕವಾದ ವಾಹನ ಬೇಕು. ಇದೆಲ್ಲವೂ ಈ ಕಾನೂನಿನಲ್ಲಿದೆ. ಒಳ್ಳೆಯ ಕಾನೂನು. ಕಳ್ಳರ ವಿರುದ್ಧ ಮಾತ್ರ. ಇವತ್ತು ನಾವು ಅಲ್ಪಸಂಖ್ಯಾತರ ವಿರುದ್ಧ ಹೋರಾಟ ಅಲ್ಲ, ನಮ್ಮ ಗೋ ಕಳ್ಳರ, ಗೋ ಹಂತಕರ, ಗೋ ಮಾಫಿಯಾಗಳ ವಿರುದ್ಧ ನಮ್ಮ ಹೋರಾಟ. ನಾನು ಇವತ್ತು ಇಡೀ ಕರಾವಳಿ ಜಿಲ್ಲೆಯ ಪೊಲೀಸ್ ಇಲಾಖೆಯನ್ನು ಅಭಿನಂದಿಸ್ತೇನೆ. ವಿಶೇಷವಾಗಿ ನಮ್ಮ ಮಂಗಳೂರು ಮಹಾನಗರದ ಕಮಿಷನರನ್ನು ಅಭಿನಂದನೆ ಮಾಡ್ತೇನೆ. ಅದೇ ರೀತಿಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ SP ಅವರನ್ನು ಅಭಿನಂದನೆ ಮಾಡ್ತೇನೆ. ಅದೇ ರೀತಿಯಾಗಿ ಉಡುಪಿ ಜಿಲ್ಲೆಯ SP ಅವರನ್ನು ಅಭಿನಂದನೆ ಮಾಡ್ತೇನೆ. ಏನು ಕಾನೂನಿದೆಯಾ ಆ ಕಾನೂನನ್ನ 100ಕ್ಕೆ 100 ಜಾರಿ ಮಾಡಿದ್ದಾರೆ. ಎಲ್ಲಿ ಅಕ್ರಮ ಗೋಸಾಗಾಟ ಮಾಡಿದ್ದಾರ ಆ ಗಾಡಿಯನ್ನು ವಶಪಡಿಸಿಕೊಂಡಿದ್ದಾರೆ. ಎಲ್ಲರಿಗೆ ಸಹಕರಿಸುವಂತ ಕಾನೂನಿನ ತಿದ್ದುಪಡಿ. ಈ ತಿದ್ದುಪಡಿಯಿಂದ ನಾಳೆ ನಿಮ್ಗೆಲ್ರಿಗೂ ಗೊತ್ತಿದೆ, ಈ ಕರಾವಳಿ ಜಿಲ್ಲೆಯಲ್ಲಿ ಇವತ್ತು ಎಲ್ಲ ಗಲಾಟೆ ನಿಂತಿದ್ರೆ ಕಾರಣ ಏನಂದ್ರೆ ಈ ಕಾನೂನು ಮತ್ತು ದಕ್ಷ ಅಧಿಕಾರಿಗಳು. ಒಂದು ವೇಳೆ ಈ ಕಾನೂನನ್ನು ನೀವು ಸಡಿಲಗೊಳಿಸಿದರೆ ಮುಂದಿನ ದಿನದಲ್ಲಿ ಆಗುವಂತ ಅನಾಹುತಕ್ಕೆ ಈ ಸರ್ಕಾರವೇ ಕಾರಣ ಆಗ್ತದೆ.
ಅನಾಚಾರ ಮಾಡಬಾರದು, ಅದಕ್ಕೆ ಕಾನೂನು ತರ್ತೇವೆ ಅಂತ ಒಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ ಏನೆಲ್ಲ ಅನಾಹುತಗಳು ನಡೀತೇವೆ ಅದನ್ನ ತಡೀಬೇಕು ಅಂತ ಹೇಳಿ ದಕ್ಷ ಅಧಿಕಾರಿಗಳನ್ನ ಹಾಕ್ತಾರೆ. ತುಂಬಾ ದಕ್ಷ ಅಧಿಕಾರಿಗಳು. ಆ ಅಧಿಕಾರಿಗಳನ್ನ ಹಾಕಿ ಅಲ್ಲೆಲ್ಲ ಏನೆಲ್ಲ ಬೇಡದ್ದಾಗತ್ತೆ, ಲವ್ ಜೆಹಾದ್, ಗೋಹತ್ಯೆ ಅದೆಲ್ಲ ಆಗತ್ತಲ್ಲ, ಅದನ್ನು ತಡೀಲಿಕ್ಕೆ ಸರ್ಕಾರ ಬಹಳ ಪ್ರೇರಣೆ ಮಾಡತ್ತೆ, ಬಹಳ ಒಳ್ಳೆ ವಿಷಯ. ಆದ್ರೆ ಇವತ್ತು ನಡೀತಾ ಇರೋದೇನು? ಭ್ರಷ್ಟಾಚಾರಕ್ಕೆ ನಾಂದಿ ಹಾಕೋದು ಮತ್ತು ಗೋಹತ್ಯೆ ಕಾನೂನು ಬಹಳ ಸ್ಟ್ರಿಕ್ಟ್ಲಿ ಆಗಿತ್ತು. ಆ ಕಾನೂನನ್ನ ಸಡಿಲ ಮಾಡಿ ಯಾರು ಆ ವಾಹನವನ್ನ ತಕೊಂಡು ಬಂದು ಆ ವಾಹನದೊಳಗೆ ಗೋವುಗಳನ್ನ ಹಾಕಿಕೊಂಡು ಅಕ್ರಮವಾಗಿ ಬಳಸಿಕೊಳ್ತಾರೆ, ಆ ವಾಹನಗಳನ್ನ ಮುಟ್ಟುಗೋಲು ಮಾಡಿದ್ದನ್ನ ಬಿಡಿಸಿಕೊಳ್ಳಿಕ್ಕೆ ಸುಲಭ ಮಾಡುವಂತಹ ಪ್ರಯತ್ನವನ್ನ ಈ ಸರ್ಕಾರ ಅವರಿಗೆ ಮಾಡ್ತಾ ಇದೆ. ಒಂದು ಉದಾಹರಣೆಯನ್ನ ಕರಾವಳಿಯಿಂದ ಕೇಳಬೇಕು. ತುಂಬಾ ಮಾಧ್ಯಮಗಳಿದ್ದಾವೆ. ಈ ಮಾಧ್ಯಮಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ, ಸನ್ಮಾನ್ಯ ಗೃಹ ಮಂತ್ರಿಗಳನ್ನ ಪ್ರಶ್ನೆ ಮಾಡಬೇಕು ಈ ಮಾತನ್ನ. ಮೊನ್ನೆ ನವೆಂಬರ್ ತಿಂಗಳು, ಅಂದ್ರೆ ಮೊನ್ನೆ ಮೊನ್ನೆ 29ನೇ ತಾರೀಕಿಗೆ ಪುತ್ತೂರಿನಲ್ಲಿ ಒಂದು ಇನೋವಾ ವಾಹನದಲ್ಲಿ 5 ತುಂಬಾ ಫಲಭರಿತವಾದ ದನಗಳನ್ನ ಹೇರಿಕೊಂಡು ಬಂದಿದ್ದಾರೆ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಸ್ವಯಂ ಸೇವಕರು ಆ ಆರಕ್ಷಕ ಬಂಧುಗಳಿಗೆ ಮಾಹಿತಿ ಕೊಟ್ಟಿದ್ದಾರೆ. ಮಾಹಿತಿ ಪ್ರಕಾರ ದಾಳಿಯಾಗಿದೆ. ದಾಳಿಯಾದಾಗ ಅವರು ಪರಾರಿಯಾಗಿದ್ದಾರೆ, ವಾಹನವನ್ನು ಮುಟ್ಟುಗೋಲು ಮಾಡಿದ್ದಾರೆ. ಜೊತೆಗೆ ಆ ದನಗಳನ್ನು ಕೊಂಡೋಗಿ ಅವರು ಪೊಲೀಸ್ ಸ್ಟೇಷನ್ ನಲ್ಲಿ ಕಟ್ಟಿದ್ದಾರೆ. ಈಗ ಸರ್ಕಾರ ಹೇಳಬೇಕು, ನೀವು ಪೊಲೀಸ್ ಸ್ಟೇಷನ್ ಅನ್ನ ಗೋಶಾಲೆ ಮಾಡ್ಲಿಕ್ಕೆ ಹೊರಟಿದ್ದೀರಾ, ಪೊಲೀಸರು ನಮ್ಮನ್ನ ಕಾಯೋದು ಬೇಡವಾ, ಆ ಗೋವು ಸಾಕ್ತಾ ಇರ್ಬೇಕಾ, ಅವ್ರು ಅದಕ್ಕೆ ಹುಲ್ಲು ಎಲ್ಲಿಂದ ತಂದು ಹಾಕಬೇಕು, ಅವರು ಹಿಂಡಿ ಎಲ್ಲಿಂದ ತಂದು ಹಾಕಬೇಕು? ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳ್ತಾರೆ ನಾನು ಸಮಾಜವಾದಿ ಅಂತ. ಸ್ವಲ್ಪ ನಿಮ್ಮ ಸಮಾಜವಾದವನ್ನು ಬಿಡಿಸಿ ಹೇಳಿ, ಆರಕ್ಷಕರು ಏನ್ ಮಾಡಬೇಕು? ಒಂದು ದಿವಸ ನೋಡಿದ್ರು, 2 ದಿವಸ ನೋಡಿದ್ರು, 3 ದಿವಸ ನೋಡಿದ್ರು, ಒಬ್ಬರು ಕಾನ್ಸ್ಟೇಬಲ್, ಒಂದಿಬ್ಬರು ಕಾನ್ಸ್ಟೇಬಲ್ ಅದನ್ನೇ ನೋಡ್ಲಿಕ್ಕಾಯ್ತು. ಅವರು ಸಮಯಕ್ಕೆ ಅದಕ್ಕೆ ಬಾಯಾರಿಕೆ ಇಡಬೇಕು, ಹಿಂಡಿ ಕೊಡಬೇಕು. ಸಿದ್ದರಾಮಯ್ಯನವರ ಮನೆಯಿಂದ ತರಬೇಕಾ, ಅಲ್ಲ ಗೃಹ ಮಂತ್ರಿಗಳ ಮನೆಯಿಂದ ತರಬೇಕಾ, ಅಥವಾ ಅದಕ್ಕೇನಾದ್ರು ನೀವು ಫಂಡ್ ಕೊಡ್ತೀರಾ? ಒಮ್ಮೆ ಯೋಚನೆ ಮಾಡಿ. ಈಗ ಕಾನೂನು ಬಹಳ ಗಟ್ಟಿ ಇತ್ತಲ್ಲ, ಗಟ್ಟಿರುವಂತ ಕಾನೂನಿನ ಪ್ರಕಾರ ಮೊನ್ನೆ ನೀವು ಮುಟ್ಟುಗೋಲು ಹಾಕಿರ್ತಕ್ಕಂಥ ಇನೋವಾ ವಾಹನ ಏನಿದೆ ಅದನ್ನು ನೀವು ನೋಡಿ ಕಾನೂನನ್ನು ಸಡಿಲ ಮಾಡ್ತಾ ಇರೋದಾ? ಅಂದ್ರೆ ಆ ವಾಹನವನ್ನು ಅವನು ಬಿಡಿಸಿ ತಗೊಂಡೋಗ್ಲಿ ಅನ್ನುವ ನಿಮ್ಮ ಆಲೋಚನೆಯ? ಅದಕ್ಕಿಂತ ಒಂದು ವಾರದ ಮೊದಲಲ್ವ ನೀವು ಮಂಗಳೂರಿಗೆ ಬಂದಿರೋದು? ಇವತ್ತು ಮಂಗಳೂರು ಕರಾವಳಿ ತುಂಬಾ ಶಾಂತ ಇದೆ. ಏನ್ ಕಾರಣ?
ಸ್ವಲ್ಪ ಕಣ್ಣು ತೆರೆದು ನೋಡಿ. ಆರಕ್ಷಕರು ಪೊಲೀಸ್ ಇಲಾಖೆ ಮಾಡುವಂತ ಕಾರ್ಯ ಏನ್ ಕಾರ್ಯ? ಮೊನ್ನೆ ಮೊನ್ನೆ ಸುಳ್ಯದಲ್ಲಿ ಮುಟ್ಗೋಲು ಹಾಕಿದ್ರಲ್ಲ, ಪುತ್ತೂರಿನಲ್ಲಿ ಮುಟ್ಗೋಲು ಹಾಕಿದ್ರಲ್ಲ ಆರಕ್ಷಕರು, ಅದೇನ್ ಬೇಷ್ ಕೆಲಸ ಅಲ್ವಾ? ಅವರಿಗೆ ನೀವು ರಾಜ್ಯೋತ್ಸವ ಕೊಡಲ್ಲ? ಅವರನ್ನ ಕರೆಸಿ ಅವರಿಗೆ ಒಂದು ರಾಜ್ಯೋತ್ಸವ ಕೊಡ್ಬೋದಿತ್ತಲ್ಲ ನಿಮ್ಗೆ. ಒಳ್ಳೆ ಕೆಲಸ ಮಾಡಿದ್ದಾರೆ ಆರಕ್ಷಕ ಅಧಿಕಾರಿಗಳು, ಆ ಕೆಲಸಕ್ಕೆ ನೀವು ಪ್ರಚೋದನೆ ಮಾಡಲ್ಲ. ಪುನರಪಿ ನೀವು ಕರಾವಳಿಯನ್ನ ಈ ರೀತಿಯಲ್ಲಿ ಗೋಭಕ್ಷಕರಿಗೆ ಅಥವಾ ನರಹಂತಕ ಅಂತ ಹೇಳಿಕೊಳ್ಳುವಂತಹ ಗೋಮಾಂಸವನ್ನ ನಾನಾ ರೀತಿಯಲ್ಲಿ ಒಯ್ದುಕೊಳ್ಳುವಂತಹ ಈ ಹರಾಮ್ ದಲಾಲ್ಕೋರ ವ್ಯವಸ್ಥೆಗೆ ನೀವು ನಿಮ್ಮ ವ್ಯವಸ್ಥೆಯನ್ನು ತಂದು ನಿಲ್ಲಿಸ್ತೀರಿ ಅಂತ ಹೇಳಿದ್ರೆ ಕಾನೂನನ್ನ ರಕ್ಷಣೆ ಮಾಡುವವರು ಯಾರು? ಕಾನೂನನ್ನ ರಚನೆ ಮಾಡೋದು ನೀವು, ಕಾನೂನು ರಕ್ಷಣೆ ಆಗಬೇಕು ಅಂತ ಹೇಳೋದು ನೀವು. ತಿರ್ಗಾ ಅದರಡಿಯಲ್ಲಿ ಈ ರೀತಿಯ ದುಸ್ಥಿತಿಯನ್ನ ಕರಾವಳಿಗೆ ತಂದು ಹಾಕಿ, ಇಲ್ಲಿ ಕಮಿಷನರ್ ಇದ್ದಾರೆ, ತುಂಬಾ ಸಶಕ್ತ ಅಧಿಕಾರಿ. ಸಂತತಿಯನ್ನು ಉಳಿಸಬೇಕು, ದೇಶಿ ಗೋತಳಿಗಳನ್ನ ಬೆಳೆಸಬೇಕು ಅಂತ ಹೇಳಿ ನಾವು ಗೋಕುಲಂ ಅನ್ನುವಂತಹ ಒಂದು ಯೋಜನೆಯನ್ನ ಆಂಧ್ರದಲ್ಲಿ ಜಾರಿ ಮಾಡ್ತಾ ಇದ್ದೇವೆ ಅಂತ ಹೇಳಿ ಗೋಪಾಲಕೃಷ್ಣನ ಸನ್ನಿಧಿಯಲ್ಲಿ ಹೇಳ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಒಂದು ಗಳಿಗೆ ಆ ಗೋಪಾಲಕೃಷ್ಣ ಅರ್ಥಾತ್ ಜಗದ್ಗುರು ಶ್ರೀಕೃಷ್ಣನ ಸನ್ನಿಧಿಗೆ ಬಂದು ಒಂದು ಕೈ ಮುಗಿಲಿಕ್ಕೆ ಅವರಿಗೆ ಪುರುಸೊತ್ತಿಲ್ಲ. ಬಾಕಿ ಎಲ್ಲದಕ್ಕೆ ಪುರುಸೊತ್ತಿದೆ ಅವರಿಗೆ. ಟಿಫಿನಿಗೆ ಪುರುಸೊತ್ತಿದೆ, ಎಲ್ಲರ ಜೊತೆ ಸೇರಿ ಊಟ ಮಾಡಲಿಕ್ಕೆ ಪುರುಸೊತ್ತಿದೆ. ಅದನ್ನು ಬಹಿರಂಗವಾಗಿ ಹೇಳ್ಕೊಳ್ತಾರೆ, ನಾನು ಊಟಕ್ಕೆ ಹೋಗಿದ್ದೇನೆ ಅಂತ. ಹಾಗಾಗಿ ನಾವು ಪ್ರಶ್ನೆ ಮಾಡ್ತಾ ಇರೋದು ನಿಮ್ಮ ಕಾರ್ಯ ದಕ್ಷತೆಯನ್ನ ಚೆನ್ನಾಗಿ ಪಾಲನೆ ಮಾಡಿ, ಆ ಕಾನೂನನ್ನ ಪಾಲನೆ ಮಾಡಲಿಕ್ಕೆ ಅಧಿಕಾರಿಗಳನ್ನು ಬಿಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ಈ ಕಾನೂನು ಇನ್ನಷ್ಟು ಬಲವಾಗಲೇಬೇಕು ಹೊರತು ಕಾನೂನು ಅಸದೃಶವಾಗಿ ಅಸದೃಢವಾಗದಂತೆ ನೋಡುವಂತಹ ಕೆಲಸ ಸನ್ಮಾನ್ಯ ಗೃಹ ಮಂತ್ರಿಗಳದ್ದು, ಸನ್ಮಾನ್ಯ ಮುಖ್ಯಮಂತ್ರಿಗಳದ್ದು ಅಂತ ಆಗ್ರಹ ಮಾಡ್ತಾ, ಸರ್ಕಾರ ಈ ನಿಟ್ಟಿನಲ್ಲಿ ಕಟುವಾಗಿ ಗೋವಂಶವನ್ನ ಉಳಿಸ್ಲಿಕ್ಕೆ ಕಠವಾಗಿ ಪ್ರಯತ್ನಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇವೆ. ಬೋಲೋ ಭಾರತ್ ಮಾತಾ ಕಿ. ಎರಡೂ ಕೈ ಎತ್ತಿ ಘೋಷಣೆ ಮಾಡುವುದರ ಮೂಲಕ ಸರ್ಕಾರ ಒಮ್ಮೆ ಕಣ್ಣು ತೆರೆಯುವ ಹಾಗಾಗಬೇಕು. ಕರಾವಳಿಯಿಂದ ಒಂದು ಸಂದೇಶ ಬಂದಿದೆ ಅಂತ ಹೇಳಿ ಇವತ್ತು ರಾತ್ರಿನೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಕ್ಯಾಬಿನೆಟ್ ಮೀಟಿಂಗ್ ಮಾಡುವ ಹಾಗಾಗಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.